ಸೂಪು ಒಂದುಂಡಪ್ಪ. ಗೊತ್ತಂಡತ ಅಣ್ಣ, ಕುಲೆ ಕೈ ಬಾಡಿ ಬುಕ್ಕ ಭೂತ ತಿನ್ಪುಜಿಂದ.
ನಿನನ್ ತಾಂಕು ನೀಡುದು ನಾ ನಾಯಿನ್ ತಾಂಕು ತೊಲಿಬೋದು ಅವಳ ಗುರ್ತದಿತ್ತು ಪಾಟಾರಿ.
ಎಂಕೆನ್ನುಂಡು ಮೊಗ್ಲು ಕಜಿಪು ಮಾತ್ರ ಕೊಡ್ತಾನ, ದೋಸೆ ಕೊಡ್ತು ಜೇರಂದು.
ಒಂಚೂರು ಮರ್ಲು ಕಟ್ಟೊಂದುಂಡು.
ಕೊಟ್ಟಿಗೆ ಹಾರತ ದೋಸೆಗೆ ಅವಮಾನ ಮಾಡ್ತಾರೆ ಗೊತ್ತಣ್ಣ. ಇದು ಕೊಟ್ಟಿಗೆ ಹಾರತ ನೀರ್ ದೋಸೆ.
ಅರೆ ಅಗ್ಲೆ ಗೊತ್ತನ್ನು ಮಗಳು ಏಟ್ಲ ಫೋನ್ ಗಡಿ ಗಡಿ.
ಆಗ್ಲಿ ಈ ಟೇಬಲ್ ಮಾತ್ರ ಸರ್ವಿಸ್ ಮಾಡಿದೆ, ಈ ಟೇಬಲ್ಗೆ ಮಾತ್ರ ಸರ್ವ್ ಮಾಡ್ಕೊಂದಿಲ್ಲ. ಪೂರ ಕಾತೊಂದಿಲ್ಲ ಎನ್ನ ತೂಂಡ ಏರ್. ಏ ಕೊರ್ನಾಗ ಇಂಚ ಕೊರ್ತಿತ್ತಾರ? ಕೊರ್ನಾಗ ಇಂಚ ಕೊರ್ತಿತ್ತಾರ? ಖಾಲಿ ಕಜಿಪ್ಪು ಕೊಡ್ತೀನ ಮಾರ್ರೆ, ಖಾಲಿ ಪ್ಲೇಟ್ ಕೊಡ್ತಾನ ಇತ್ತದಾಲ.
ಸುಮ್ಮನೆ ಮಂಡಂಗೆರ ಮರ್ದು ಬಾರ್ದಿರಾ ಅಂದು.
ದೋಸೆ ದೋಸೆ, ಏ guys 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 guys, dosa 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 dosa. ಅಟ್ಟಿದಿಲ್ಲ ಅಂಚಿ ಅಟ್ಟಿದಿಲ್ಲ. ಅಣ್ಣ ಟೇಬಲ್ ಇಟ್ಟು ಬೂರ್ತುಂಡು, ಅಣ್ಣ ಟೇಬಲ್ ಇಟ್ಟು ಬೂರ್ತುಂಡು ಅಂತೆ.
ಅದು ಬಂದ ಮಲ್ದರೆ ಏನು ಫಸ್ಟ್ ನಮ್ಮ ಏನು ಬಂದು ಇಲ್ಲಾಡ ನಿಗ್ಲೆ ಏತು ರೋಸ್ಟ್ ಮಾತು ಯಾವ ಜತ ಮಾರ್ರೆ ನಿಗ್ಲ್ದಾಗಿ.
ಏ ದೋಸೆ ಒಳ್ಳೆ ಐಟ್ ಕಾಜಿಪ್ಪು ಕೊಡ್తుನ್ನಾಕ್ಲು ದೋಸೆ ಇಜ್ಜಿ ಐಟ್ ಕಜಿಪ್ಪೆ ಕೊಡ್తున్నా.
ಸೂರ್ಯಲ ಮೂಡುವೆ ಮೂಡುದು ಕಂತುವೆ ಕಂತದು.
ನಮ್ಮ ನಮ್ಮ ಕಸ್ಟಮರ್.
ಅವತ್ತನ್ನೇ ಈ ಮಗರುವ.
100 ರೂಪಾಯಿದ ಗೆತ್ತೊಂದು ಆಂಡಲ ಒಂದೊಂದು ಕಲೇಜ ಪಾಲೆ.
ಇಂಚ ಉತ್ತು ಇಂಚ ಬರ್ಕೊಂಡು ಐಕೆ ಕಿನ್ನಿಲ್ ಕಿನ್ನಿಲ್ ಉಂಟು ಉಂಟು ಉಂಟು.
ಕೊರ್ರವಲ್ಲಿ ಕೊರ್ರವಲ್ಲಿ ಕೊರ್ಜಿನ ಹಾಳ.
ಕೊರ್ಜಿನ ಉತ್ತುಂಡು ನಿನ್ನ.
ನಮಸ್ತೆ, ವಿಡಿಯೋಗೆ ಸಹಕರಿಸಿದ್ದಕ್ಕೆ ನಮಸ್ಕಾರ.
ಮೂಡುವೆ ಮೂಡಿನ.
ಉಡಪಿನಿ ಮೂಡ್ಯಡ ಮೆನಿಕ್ ಕಂತ.
ಇಂದು ರಡ್ಡಿ ಯಾವ?
ಕೊಂಬು ಡಿಸೈನ್ ತೂಲೆಗೆ ನೆಟ್ ಪೂ ಆತನ ತೂಲೆ ಇರು ಪೂದಿ ಒಂದ್ ಬತ್ತನ ಬರಕ್ ತಾಡ್ತನಪ್ಪ.
ಸಸಿ ನಿತ್ತ ಉತ್ತಲೆ ಕಿನ್ನಿನ ಇಂಚ ಇಂಚ ಅಂತ.
ಆಯ್ತು, ನಾಯಿಲ ಒಂಜಿ ಉಂಟು, ಅವುಂತುಜಿ ಕಿನ್ನಿ ಕನ್ನಿ ಕಿನ್ನಿ ಇಲ್ವಾ?
ಆಯ್ತಾ ಕಣ್ಣದ.
ಪಾಪ ಮುಂಚಿದ ಹೊಡಿ ಬರವಾಡ.
ಒಂದು
ಅವು ಕೈಟ್ ಬರ್ನ ಮಾತು ಇಟ್ಕೊಂಡು.
ಅಯ್ಯೋ, ಇರು ಸರಿ ಇಜ್ಜಾರವ ಇರು ದಾಲ.
ಮೇವುಲ ಬರ್ತಾರೆ ಬರ್ತಾರೆ.
ಕಸ್ಟಮರ್ ಮುಕ್ಲ ದೇದನ್ಲಿ ಕಸ್ಟಮರ್, ಬೇಗ ಬೇಗ ಬೇಗ.
ಸಾರಿ.
ಆಗ ಮಣ್ಣಿ ನಾನು ಫುಲ್ ವರ ಸ್ಕ್ಯಾನಿಂಗ್ ಮಲ್ತ ನಾನು.
ತೊಟ್ಟು ದೆಪ್ಪುಚಿ. ಟ್ರೈನಿಂಗ್ ಕೊರಿಯರ್.
ಏ ಬೇಕಾದ ಕೊಡ್ಪೆ ಮಾಡ್ತಾರೆ.
ಸ್ಯಾಲ್ರಿ ಸ್ಯಾಲ್ರಿ ಆಯ್ತು.
ಎಂಕ ಸ್ಯಾಲ್ರಿ ಯಾರು ಕೊಡ್ತಾರೆ?
ನಾಚಿಕೆ ಮತ.
ಮಸಾಲೆ ಎಂಚ ಬಾಡ್ನು?
ಅವನಿಗೆ ಬತ್ತದ ಬೊಕ್ಕ ವೆಯ್ತ ಬೊಕ್ಕ ಮಸಾಲೆ ಮಾಡು.
ಸೂಪರ್.
ಅರ್ಬುದ ಮಾತ.
ಒಂದು ಬಂಜಾರಟ್ಟನುಂಡು.
ಅಂದ್ ಒಯ್ಚಲ ರೆಡಿ ಕೊಡು ನಾವು.
ಅವು ಏನ ಕೋರಿ, ಅವು ಕೋರಿ.
ಊರಿಗೆ ಬರಡು.
ಕೋರಿ ಪೊತ್ತವನ ನಂಚ ತಿರ್ಗವನ ರಫ ರಫ.
ಬೇಗ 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 ಬೇಗ.
ಏರ್ಲ ಬರ ಒಂದೇನು ತುಂಡು ಏರ್ಲ ಬರ ಏರು ಯಾವ.
ಮಾತ ಉಲ್ಲ ಸತ್ಯ.